ಹಾಯ್, ನಮಸ್ಕಾರ. ನಾನು ನಿಮ್ಮ ಹೇಮಾ ಗೌಡ. ಫೇಸ್ಬುಕ್ಕಲ್ಲಿ ಗೀತಾ ಲಕ್ಷ್ಮಿ ಅಂತ ಹೇಳಿ ಒಂದು ಫೇಸ್ಬುಕ್ ಐಡಿ ಓಪನ್ ಆಗಿದೆ. ಅದರಲ್ಲಿ ನನ್ನ ಫೋಟೋಸ್ ಮತ್ತು ವಿಡಿಯೋಸ್ಗಳನ್ನ ಅವರು ಅಪ್ಲೋಡ್ ಮಾಡಿಕೊಂಡು ವಿಡಿಯೋ ಕಾಲ್ ಅವೈಲೇಬಲ್ ಇದೆ, ಮೀಟ್ ಅವೈಲೇಬಲ್ ಇದೆ ಅಂತ ಹೇಳಿ ಮೆನ್ಷನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಚಾರ್ಜಸ್ ಕೂಡ ಅವರು ಅಲ್ಲಿ ಅಪ್ಲೈ ಮಾಡ್ತಾ ಇದ್ದಾರೆ. ಸೊ ತುಂಬ ಜನ ನೀವು ಯಾಮಾರಿ ಪೇಮೆಂಟ್ ಮಾಡಿದ್ದೀರಾ ಅಂತಲೂ ನನಗೆ ಗೊತ್ತು. ಫಸ್ಟ್ ಆಫ್ ಆಲ್ ಇದಕ್ಕೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಸೊ ನನ್ನ ಫೇಸ್ಬುಕ್ ಐಡಿ ಬಂದು ಹೇಮಾ ಎಂ, ಹಾಗೆಯೇ ನನ್ನ ಇನ್ಸ್ಟಾಗ್ರಾಮ್ ಐಡಿ ಬಂದು ಹೇಮಾಗೌಡ ಅಫಿಷಿಯಲ್ 007 ಅಂತ ಇದೆ. ದಯವಿಟ್ಟು ನೀವು ಆ ಫೇಸ್ಬುಕ್ ಐಡಿ ಏನಿದೆ ಗೀತಾ ಲಕ್ಷ್ಮಿ ಅವರ ಐಡಿಗೆ ರಿಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಇವಾಗ. ಯಾಕಂದರೆ ಅವ್ರು ನನ್ನ ಫೋಟೋಸ್ ಮತ್ತು ವೀಡಿಯೋಸ್ಗಳನ್ನ ಇಟ್ಕೊಂಡು ತುಂಬಾ ಅಮೌಂಟ್ ಅರ್ನ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಸಲುವಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ಗೀತಾ ಲಕ್ಷ್ಮಿ ಅವರ ಅಕೌಂಟ್ನ. ಹಾಯ್, ನಮಸ್ಕಾರ. ನಾನು ನಿಮ್ಮ ಹೇಮಾ ಗೌಡ. ಫೇಸ್ಬುಕ್ಕಲ್ಲಿ ಗೀತಾ ಲಕ್ಷ್ಮಿ ಅಂತ ಹೇಳಿ ಒಂದು ಫೇಸ್ಬುಕ್ ಐಡಿ ಓಪನ್ ಆಗಿದೆ. ಅದರಲ್ಲಿ ನನ್ನ ಫೋಟೋಸ್ ಮತ್ತು ವಿಡಿಯೋಸ್ಗಳನ್ನ ಅವರು ಅಪ್ಲೋಡ್ ಮಾಡಿಕೊಂಡು ವಿಡಿಯೋ ಕಾಲ್ ಅವೈಲೇಬಲ್ ಇದೆ, ಮೀಟ್ ಅವೈಲೇಬಲ್ ಇದೆ ಅಂತ ಹೇಳಿ ಮೆನ್ಷನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಚಾರ್ಜಸ್ ಕೂಡ ಅವರು ಅಲ್ಲಿ ಅಪ್ಲೈ ಮಾಡ್ತಾ ಇದ್ದಾರೆ. ಸೊ ತುಂಬ ಜನ ನೀವು ಯಾಮಾರಿ ಪೇಮೆಂಟ್ ಮಾಡಿದ್ದೀರಾ ಅಂತಲೂ ನನಗೆ ಗೊತ್ತು. ಫಸ್ಟ್ ಆಫ್ ಆಲ್ ಇದಕ್ಕೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಸೊ ನನ್ನ ಫೇಸ್ಬುಕ್ ಐಡಿ ಬಂದು ಹೇಮಾ ಎಂ, ಹಾಗೆಯೇ ನನ್ನ ಇನ್ಸ್ಟಾಗ್ರಾಮ್ ಐಡಿ ಬಂದು ಹೇಮಾಗೌಡ ಅಫಿಷಿಯಲ್ 007 ಅಂತ ಇದೆ. ದಯವಿಟ್ಟು ನೀವು ಆ ಫೇಸ್ಬುಕ್ ಐಡಿ ಏನಿದೆ ಗೀತಾ ಲಕ್ಷ್ಮಿ ಅವರ ಐಡಿಗೆ ರಿಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಇವಾಗ. ಯಾಕಂದರೆ ಅವ್ರು ನನ್ನ ಫೋಟೋಸ್ ಮತ್ತು ವೀಡಿಯೋಸ್ಗಳನ್ನ ಇಟ್ಕೊಂಡು ತುಂಬಾ ಅಮೌಂಟ್ ಅರ್ನ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಸಲುವಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ಗೀತಾ ಲಕ್ಷ್ಮಿ ಅವರ ಅಕೌಂಟ್ನ.